ನೀವು ಬಂದಿರುವಂತ ಎಲ್ಲ ನಮ್ಮ ರೈತ ಬಂಧುಗಳಿಗೆ ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ತೇನೆ, ಮೈ ಮರಿಬೇಡಿ. ಹೋರಾಟದ ಮೂಲಕ ಈ ಸರ್ಕಾರದ ಭ್ರಷ್ಟಾಚಾರ ಹಗರಣಗಳನ್ನು ಬಯಲು ಮಾಡಿ ಭಾರತೀಯ ಜನತಾ ಪಾರ್ಟಿಯ 150ಕ್ಕೂ ಹೆಚ್ಚು ಸೀಟನ್ನು ಗೆಲ್ಲಿಸೋದ್ರ ಮೂಲಕ ಪ್ರಧಾನಿಯವರಿಗೆ ನಾವು ಹೇಳ ನಿಮ್ಮ ಪರವಾಗಿ ಕರ್ನಾಟಕ ರಾಜ್ಯವನ್ನ ಕಾಂಗ್ರೆಸ್ ಮುಕ್ತ ರಾಜ್ಯವನ್ನಾಗಿ ಮಾಡ್ತೇವೆ, ಬಿಜೆಪಿ ಅಧಿಕಾರಕ್ಕೆ ತರ್ತೇವೆ.
ನಮ್ಮ ಸರ್ಕಾರ ಜನಪರವಾಗಿದೆ, ಬಡವರ ಪರವಾಗಿದೆ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿದೆ ಅಂತಕ್ಕಂಥದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಲವರು ರಾಜಕೀಯ ಕಾರಣಗಳಿಗೋಸ್ಕರವಾಗಿ ಆರೋಪಗಳನ್ನು ಮಾಡಬಹುದು. ಆರೋಪಗಳಲ್ಲಿ ಯಾವುದೇ ಸತ್ಯ ಇಲ್ಲ. ಇವತ್ತು ಭ್ರಷ್ಟಾಚಾರ ಮಾಡದವರೇ ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾರೆ. ಭ್ರಷ್ಟಾಚಾರ ಮಾಡಿದವರು, ಜೈಲಿಗೆ ಹೋದವರು ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತಾಡೋದು. ಕೆಲವರು ಕರ್ನಾಟಕವನ್ನ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ನಮ್ಮ ಉದ್ದೇಶ ಅದಲ್ಲ. ಕರ್ನಾಟಕವನ್ನ ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು, ಕರ್ನಾಟಕವನ್ನ ಬಡತನ ಮುಕ್ತವನ್ನಾಗಿ ಮಾಡಬೇಕು, ಕರ್ನಾಟಕವನ್ನ ಅನಕ್ಷರಸ್ಥರ ಮುಕ್ತರನ್ನಾಗಿ ಮಾಡಬೇಕು, ಅಪೌಷ್ಟಿಕ ನರಳ್ತಾ ಇರ್ತಕ್ಕಂಥವರ ಇಂದ ಅವರಿಗೆ ಮುಕ್ತಿಯನ್ನ ಕೊಡಬೇಕು. ಇದರಲ್ಲಿ ನಂಬಿಕೆ ಇದೆ ಹೊರತು ಮತ್ತೆ ನಾವು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ನಾನು ಯಾವತ್ತೂ ಕೂಡ ಬಿಜೆಪಿ ಮುಕ್ತ ಅಂತ ಹೇಳಕ್ ಹೋಗಲ್ಲ. ಬಿಜೆಪಿಯವರು ಕೂಡ ವಿರೋಧ ಪಕ್ಷದಲ್ಲಿ ಇರಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ವಿರೋಧ ಪಕ್ಷನೂ ಕೂಡ ಇರಬೇಕಾಗ್ತದೆ. ಒಂದು ಪಕ್ಷದ ಆಡಳಿತ ಅಥವಾ ಒಂದು ಪಕ್ಷ ಇದ್ರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂದ ನಾನು ಅದರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಪಾಪ ವಿರೋಧ ಪಕ್ಷದವ್ರು ಪದೇ ಪದೇ ಹೇಳ್ತಾರೆ ಮುಕ್ತ ಮಾಡ್ತೀವಿ. ಸದ್ಯ ಅವರು ಆರೋಪ ಮುಕ್ತರಾದ್ರೂ ಸಾಕು ಅಷ್ಟೇ. ಯಾರು ಮಾತಾಡ್ತಾರಲ್ಲ ಕರ್ನಾಟಕವನ್ನ ಕಾಂಗ್ರೆಸ್ ಮುಕ್ತ ಅಂತ ಹೇಳ್ತಾ ಇದ್ರಲ್ಲ, ಅವರು ಆರೋಪ ಮುಕ್ತರಾದ್ರೂ ಸಾಕು ಅಷ್ಟೇ. ಅದು ಬಿಟ್ಟು ಬೇರೆ ಮಾತುಗಳನ್ನೆಲ್ಲ ಆಡೋದು ಬಿಟ್ಟು ನಮ್ ಜೊತೆ ಸಹಕರಿಸಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಾವು ನಿಮ್ ಜೊತೆ ಇದ್ದೇವೆ.